ನಮಸ್ಕಾರ ಪ್ರಿಯ ವೀಕ್ಷಕರೇ, A9 ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನಿರಂಜನ್ ಶಿರೂರ್.
ಹಿಡಕಲ್ ಡ್ಯಾಂನಲ್ಲಿ ದಿನಾಂಕ 20/8/2025ರಂದು ಅದ್ದೂರಿಯಿಂದ ಜರುಗಿದ ಶ್ರೀ ಗಣಪತಿ ದೇವಸ್ಥಾನದ 27ನೇ ವರ್ಧಂತ್ಯುತ್ಸವ ಹಾಗೂ ಜೀರ್ಣೋದ್ಧಾರ ಉದ್ಘಾಟನಾ ಸಮಾರಂಭದ ಅಂಗವಾಗಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಿಡಕಲ್ ಡ್ಯಾಂನ ಮುಖ್ಯ ಬಸ್ ನಿಲ್ದಾಣದ ಆವರಣದಲ್ಲಿ ಎರಡು ದಿನಗಳವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದ್ವು. ಕುಂಭಮೇಳ ಹಾಗೂ ಪಲ್ಲಕ್ಕಿ ಉತ್ಸವ ಸಕಲ ವಾದ್ಯ ಮೇಳಗಳೊಂದಿಗೆ ಅದ್ದೂರಿಯಾಗಿ ನೆರವೇರಿತು. ಮುಖ್ಯ ಅತಿಥಿಗಳಾಗಿ ರಮೇಶ್ ಕತ್ತಿ, ಮಾಜಿ ಲೋಕಸಭಾ ಸದಸ್ಯರು, ದಿವ್ಯ ಸಾನ್ನಿಧ್ಯ ಪರಮ ಪೂಜ್ಯ ಶ್ರೀ ಮಲ್ಲಯ್ಯ ಸ್ವಾಮೀಜಿಗಳು ಶಿವಾನಂದ ಮಠ ಘೋಡಗೇರಿ, ಪರಮ ಪೂಜ್ಯ ಶ್ರೀ ಗುರು ಸಿದ್ದೇಶ್ವರ ಸ್ವಾಮೀಜಿಗಳು ಸುಕ್ಷೇತ್ರ ಕಾರಿಮಠ ಹತ್ತರಗಿ. ಈ ಶುಭ ಸಂದರ್ಭದಲ್ಲಿ ಶ್ರೀ ಗಣಪತಿ ದೇವಸ್ಥಾನ ಹಿಡಕಲ್ ಡ್ಯಾಮ್ ಅಧ್ಯಕ್ಷರಾದ ಆರ್ ಕರುಣಾ ಶೆಟ್ಟಿ, ಉಪಾಧ್ಯಕ್ಷರಾದ ಶರಣಪ್ಪ ಕಡಿದಿನ್ನಿ ಹಾಗೂ ಹಿಡಕಲ್ ಡ್ಯಾಮ್ ಶ್ರೀ ಗಣಪತಿ ದೇವಸ್ಥಾನದ ಆಡಳಿತ ಮಂಡಳಿ ಮತ್ತು ಸರ್ವ ಸದಸ್ಯರು ಹಾಗೂ ಇನ್ನೂ ಹಲವಾರು ಗಣ್ಯರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Belagavi.
ಖರೆ ನೆಮ್ಮದಿಯನ್ನ ಅವ್ ಹೆಂಗ್ ಬದುಕಾಗ್ತಾನೆ ಎಲ್ಲಾನು ಕರ್ಕೊಂಡ ಹಂಗ ನಾವು ಬದುಕೋದನ್ನ ಕಲಿಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅಲ್ಲೆಲ್ಲ ಎಲ್ಲ ವಿಷಯ ಅದಾವ. ಅಲ್ಲಿ ಗಂಡದಾನ, ಹೆಂಡತಿದಾನ, ಹುಲಿ ಐತಿ, ಆಕಳ ಐತಿ, ಹಾವು ಐತಿ, ಇಲಿ ಐತಿ, ನವಿಲು ಐತಿ, ಇಬ್ರು ಗಂಡು ಮಕ್ಳು ಅದಾರ. ಎಲ್ಲ ಇದ್ರು ಸಹಿತ ಒಬ್ರಿಗೊಬ್ರು ಸರದಾಗಿ ದುಡಿ ಆಕೈತಿ. ಒಟ್ಟ ಗಪ್ಪ ಗುಂಡುದ. ಹಾವು ಎದ್ರ ಅದು ಆಕಳ ತಿಂತೈತಿ, ಇವ್ ಎದ್ರ ಅದು ಇವ್ ತಿಂತೈತಿ, ಸಾಪ್ ಹಾವು ತೆಳಗ್ ಬಂದ್ರೆ ಇಲಿ ತಿಂತೈತಿ, ಆ ನವಿಲ್ ಕಡೆ ಹೋದ್ರ ನವಿಲ್ ಹಾವ ತಿಂತೈತಿ. ಒಂದಕ್ಕೊಂದು ಬಿಡೆ. ಆ ಸೌತ್ ತೆಳಗ್ ಬಂದ್ರೆ ಹೆಂಡತಿನ ಬೆಳಿತಾಳು, ಹೆಂಡತಿ ಬೇಕಾದ್ರೆ ಸೌತಿನ ಬೆಳಿತಾಳು. ಅಂದ್ರೆ ಅವು ಸಮಸ್ಯೆಗಳು ನಮ್ಮ ಮನೆಯಾಗ ಅದಾವ, ಆದ್ರೆ ಅವ್ನು ದೊಡ್ಡ ಮಾಡುವಂಗಿಲ್ಲ. ಈ ಪೇಪರ್ದವರ ಬೆಂಗಳೂರು ರಾಜ್ಯ ಮತ್ತೆ ಅವನ ಫ್ಲಾಟ್ಗಳು ಸಾಕಷ್ಟು ಅದಾವ, ಅವನು ತೆಗಿಬಾರ್ದು. ಪಾಪ ಮುಂಜಾನೆ ಎದ್ದ ಹೊಲಕ್ಕೆ ಹೋಗಿ ಕಸ ತೆಗೆದು ಬಂದ ಒಂದ್ ಎರಡು ರೊಟ್ಟಿ ತಿಂದ ದುಡ್ದು ಬಂದ.